ಮೌಢ್ಯತೆ ತೊಡೆದು ಸರ್ವರಿಗೂ ಸಮಪಾಲು ಸಮಬಾಳು ಎಂಬ ತತ್ವವನ್ನು ಜಗತ್ತಿಗೆ ಸಾರಿದ ಮಹಾನ್ ಚೇತನ ಬಸವಣ್ಣ. ರಾಯಚೂರು ಜಿಲ್ಲೆ ಸಿರವಾರ ಪಟ್ಟಣದಲ್ಲಿ ಬಸವಣ್ಣನವರ ಜನ್ಮ ದಿನಾಚರಣೆಯನ್ನು ಮೆರವಣಿಗೆ ಮಾಡುವುದರ ಮೂಲಕ ಬಸವಣ್ಣನವರ ಜಯಂತಿಯನ್ನು ಆಚರಿಸಿ ಮೌಢ್ಯತೆ ತೊರೆದು ಸರ್ವರಿಗೂ ಸಮಪಾಲು ಸಮಬಾಳು ಎಂಬ ತತ್ವವನ್ನು 12ನೇ ಶತಮಾನದಲ್ಲಿ ಜಗತ್ತಿಗೆ ಸಾರಿದ ಮಹಾನ್ ಚೇತನ ಬಸವಣ್ಣ ಎಂದು ತಹಸೀಲ್ದಾರರಾದ ರವಿ ಎಸ್ ಅಂಗಡಿಯವರು ಬಣ್ಣಿಸಿದರು. ಪಟ್ಟಣದ ಬಸವ ವೃತ್ತದ ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದ ಅವರು, ವಚನ ಸಾಹಿತ್ಯದ ವಿಶ್ವದ ಶ್ರೇಷ್ಠ ಸಂವಿಧಾನ ಬಸವಣ್ಣ. ಒಳ್ಳೆಯ ಅರ್ಥಶಾಸ್ತ್ರಜ್ಞ, ಸಾಮಾಜಿಕ ನ್ಯಾಯ ಹಾಗೂ ಮಾನವ ಹಕ್ಕುಗಳ ಪ್ರತಿಪಾದಕರಾಗಿದ್ದರು. ಪ್ರತಿಯೊಬ್ಬರಲ್ಲೂ ಪರಮಾತ್ಮ ಇದ್ದಾನೆ ಎಂಬ ಭಾವನೆ ಹೊಂದಿದ್ದರು. ಕಲ್ಲು ಮಣ್ಣಿನಲ್ಲಿ ದೇವರ ಬದಲು ನಮ್ಮೊಳಗಿನ ದೇವರನ್ನು ಕಾಣಬೇಕೆಂಬುದು ಅವರ ನಿಲುವಾಗಿತ್ತು. ನಮಗೆ ಇಂದು ಸಣ್ಣ ಅಧಿಕಾರ ಸಿಕ್ಕಿದ್ದರೂ ಅಹಂಕಾರದಿಂದ ಬೀಗುತ್ತೇವೆ. ಆದರೆ ಬಸವಣ್ಣ ಅಧಿಕಾರದ ಕುರ್ಚಿಗೆ ಸೆಡ್ಡು ಹೊಡೆದು ಅದರಿಂದ ವಿಮುಖರಾದರು ಎಂದು ಹೇಳಿದರು. ಪಟ್ಟಣದ ಈಶ್ವರಗುಡಿಯಿಂದ ಆರಂಭವಾದ ಮೆರವಣಿಗೆ ಮುಖ್ಯ ರಸ್ತೆಯ ಮೂಲಕ ಸಾಗಿ ಬಸವ ವೃತ್ತದವರೆಗೆ ತಾಲೂಕು ಆಡಳಿತ ಹಾಗೂ ಬಸವ ಬಳಗದ ವತಿಯಿಂದ ಬಸವೇಶ್ವರ ಜಯಂತಿಯನ್ನು ಪಟ್ಟಣದಲ್ಲಿ ಸೋಮವಾರ ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣದ ಹಿರಿಯ ಮುಖಂಡರಾದ Chukki Sugappa Saukar, G Lokareddy, N Udaykumar Saukar, J Devarajgowda, Arikera Shivu Saukar ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.